Hi friends, welcome to my channel. ಇವತ್ತು ನವರಾತ್ರಿಯ 4ನೇ ದಿನ. ಇವತ್ತಿನ ಬಣ್ಣ ಬಂದ್ಬಿಟ್ಟು ಕೇಸರಿ. ಇದು ಕೂಷ್ಮಾಂಡ ದೇವಿಗೆ ತುಂಬ ವಿಶೇಷವಾದ ಬಣ್ಣ ಅಂತಲೇ ಹೇಳ್ಬೋದು. ನಾವು ಬೆಳಗ್ಗೆನೇ ಎಲ್ಲ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಟ್ ಪೂಜೆ ಮಾಡುವಾಗ ನನಗೆ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ನೋಡೋಣ, ಇನ್ನು ಮಿಕ್ಕಿರೋ ದಿನಗಳಲ್ಲಿ ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾವು ಬನ್ನಿ ಮರಕ್ಕೆ ಹೆಂಗೆ ಪೂಜೆ ಮಾಡ್ತೀವಿ ಅಂತ ನೋಡೋಣ, ಆದಷ್ಟು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಮನೆಗೆ ಬಂದ ನಂತರ ಬಾಗಿಲಿಗೆಲ್ಲ ಬೆಳಗಿ ದೀಪನ ಮನೆಯ ಮೇಯ್ನ್ ಡೋರ್ ಹತ್ರ ಇಟ್ವಿ. ಇವತ್ತು ಸ್ವಲ್ಪ ಚಳಿ ಬೇರೆ ಇತ್ತು, ಹಾಗಾಗಿ ಬೇಗ ಟೀ ಮಾಡೋಣ ಅಂತ ಬಂದುಬಿಟ್ಟೆ ನಾನು. ನಾವು ಹಾಲನ್ನ ಯಾವ ಅಂಗಡಿಗೂ ಹೋಗ್ತಾರಲ್ಲ, ನಾವು ಜಿಯೋ ಮಾರ್ಟಲ್ಲೇ ಆರ್ಡ್ರ್ ಮಾಡಿಬಿಡ್ತೀವಿ. ದಿನ ಅವರು ನಾವು ಟೈಮಿಂಗ್ಸ್ ಕೊಟ್ಟರೆ ಈ ಟೈಮಿಂಗ್ಸಲ್ಲಿ ತಂದು ಕೊಟ್ಬಿಡ್ತಾರೆ ನಮಗೆ. ಆಲ್ಮೋಸ್ಟ್ ಎಲ್ಲ ನಾವು ಮಾರ್ನಿಂಗ್ 4 to 5 timings ಕೊಟ್ಟಿರ್ತೀವಿ, ಅಷ್ಟರಲ್ಲೇ ತಂದು ಕೊಟ್ಬಿಡ್ತಾರೆ ಅವರು. ಹಾಲನ್ನೆಲ್ಲ ಕಾಯಿಸಿದ ನಂತರ ಟೀ ಮಾಡ್ಕೊಂಡು ಕುಡಿದು ತಿಂಡಿನೆಲ್ಲ ಮಾಡಿಟ್ಬಿಟ್ಟು ದೇವ್ರಿಗೆ ನೈವೇದ್ಯ ಕೊಡಬೇಕಾಗಿತ್ತು. ಹಾಗಾಗಿ ಇವತ್ತು ಬೆಲ್ಲದನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಲ್ಲದನ್ನ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಂಡು ಬೆಲ್ಲದನ್ನ ಮಾಡ್ತಿದ್ದೆ. ಹಾಗೆ ಪ್ರತಿದಿನ ಒಂದೊಂದು ದೇವಿಗೆ ಒಂದೊಂದು ತಿಂಡಿ ಮಾಡಬೇಕು. ಅಥವಾ ನಾವು ಕಾಳುಗಳದ್ದು ಮಾಡ್ತೀವಿ ಅಂತಂದರೂ ಒಂದಿನ ಕೋಸಂಬರಿ ಮಾಡ್ಬೋದು, ಹಾಗೆ ಏನಾದರೂ ಪಲ್ಯ ಕೂಡ ಮಾಡ್ಕೊಂಡು ಕೊಡ್ಬೋದು. ನಾನಿವತ್ತು ಬೆಲ್ಲದನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಲ್ಲದನ್ನನೇ ಮಾಡಿಕೊಡ್ತಾ ಇದ್ದೀನಿ. ನೈವೇದ್ಯ ಮಾಡಿದ ನಂತರ ಪಾಪು ಇನ್ನೂ ಮಲಗಿದ್ದ ಅಂತ ಹೇಳ್ಬಿಟ್ಟು ಅವನಿಗೆ ಎದ್ದೇಳಿಸಿ ಸ್ನಾನ ಎಲ್ಲ ಮಾಡಿಸಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಆದ್ವಿ. ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮನೆಗೆ ದೇವ್ರಿಗೆ ನೈವೇದ್ಯ ಎಲ್ಲ ಇಟ್ಬಿಟ್ಟು ನಂತರದಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ಈ ದಿನ ದೇವಿಗೆ ಮಲ್ಲಿಗೆ ಹೂವು ಅರ್ಪಿಸ್ಬೇಕಂತ ಹೇಳ್ಬಿಟ್ಟು ಮಲ್ಲಿಗೆ ಹೂವು ತಗೊಂಡು ದೇವಸ್ಥಾನಕ್ಕೆ ಹೋದ್ವಿ ನಾವು. ಸೊ ಫ್ರೆಂಡ್ಸ್, ಇದು ಈ ದಿನದ ವ್ಲಾಗ್. Thanks for watching.